ನೀನು ಎಲ್ಲಿಗೆ ಹೋಗ್ತೀಯ ಅಲ್ಲಿಗೆ ನಾನು ಬರ್ತೀನಿ ನಡಿ ನೀನು ಹಿಂದೆ. ಹಸುಗಳ್ಗ ನೋಡು, ಇದು ನಾವು ಚಿಕ್ಕ ಮಕ್ಕಳಲ್ಲಿ ಸ್ಕೂಲ್ಗೆ ಹೋಗೋವಾಗ ಮೆತ್ತೋದೇನು ಸೈಲೆಂಟಾಗಿ ನಮ್ಮ ಶತ್ರುಗಳು ಯಾರಾದರೂ ಇದ್ದರೆ ಟಕ್ಕಂತ ಹಾಕ್ಬಿಡೋದು ಹಂಗೆ. ಹಾಂ, ಹಾಕ್ಬಿಟ್ಟು ನಮ್ಮ ದ್ವೇಷ ತೀರ್ಸ್ಕೊತಿದ್ರಿ. ಪಾಪ ಅವ್ರ ಕೈಲಿ ಬಿಡಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಹಂಗೆ ಹಸುಗಳಿಗೆ ನೀರೆಲ್ಲ
ಆ ಹೊಲ ಚೆನ್ನಾಗೈತಲ್ಲ ನೋಡೋದು, ಎಷ್ಟು ಚೆನ್ನಾಗಿ ಬಂದೈತೆ ತಾನೇ?
ಹಸುಗಳಿಗೆ ಹಂಗೆ ನೀರು ತುಂಬಿಸ್ಕೊಂಡು ಹಂಗೆ ಹಂಗೆ ಹೊಡ್ಕೊ ಬರೋಣ.
ಹಾಂ,
3:30 ಆಯ್ತು.
ನಾನು ಸ್ನಾನ ಮಾಡೋದು ಯಾವಾಗ ನೀನು ಕಾಯ್ಕೊಂಡಿದ್ದೆ ನಾನು. ಇಷ್ಟೊತ್ತಿಗೆ ಹೋಗಿ ಬಂದ್ಬಿಡ್ಬೋದಾಗಿತ್ತು. ಸಿಗ್ತೈತಾ?
ನಿನ್ನ ಅದೃಷ್ಟ ನಮ್ಮ ನಮ್ಮ ಮಕ್ಕಕ್ಕೆ ಒಂದು ದಿವಸ ಕೂಡ ಸಿಕ್ಕಲ್ಲ.
ನೋಡೋಣ ನನಗೆ ಸಿಗ್ತೈತಾ ಏನಂತ.
ನೋಡಿ, ಇದ್ರ ವಿಡಿಯೋ
ಹಾಂ
ಈ ಮರಿಗೆ ಶ್ಯಾಮ್ಗ.
ನೋಡಿ ಫ್ರೆಂಡ್ಸ್, ಇದನ್ನು ಹಾಕಿದ್ರೆ ಆಗಲೇ ನಾನು ತೋರಿಸ್ನಲ್ಲ, ಇದೇನು ಅಷ್ಟೊಂದು ಮುಳ್ಳಿರಲ್ಲ. ಆದರೆ ಇದನ್ನ ತೋರಿಸ್ತೀರಲ್ಲ, ಇದು ಮಾತ್ರ ಮುಳ್ಳಿರುತ್ತೆ. ಮುಳ್ಳು ಅಂತಂದರೆ ನಮ್ಮ ಜಡೆಗೆ ಹಾಕಿದ್ರೆ ಹಂಗೆ ಅಂಟ್ಕೊಂಬಿಡುತ್ತೆ, ಬಿಡಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಆವಾಗ ನಾವು ಇದರಲ್ಲೆಲ್ಲ ತುಂಬ ಆಟ ಆಡ್ತಾಯಿದ್ರಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ನಿಮಗೂ ಯಾರಿಗಾದ್ರೂ ಇದು ನೆನಪಿದೆಯಾ? ಇದರಲ್ಲಿ ನೀವು ಸಹ ಆಟ ಆಡಿದರೆ ಕಮೆಂಟ್ ಮಾಡಿ.
ಇಲ್ಲಿ ನೋಡಿ, ಚಿಕ್ಕ ಕರು ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಪುಟಾಣಿ ಕರುಗಳು ಎರಡಿದೆ ಫ್ರೆಂಡ್ಸ್. ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ ಪುಟಾಣಿ ಕರುಗಳು. ಶೋಭಕ್ಕ ಮುಂದೆ ಹೋಗ್ಬಿಟ್ಲು. ನಿಂತ್ಕೋ, ನಾನು ಬರ್ತೀನಿ ಶೋಭಕ್ಕ. ಹಾಳಣಬೆ ಸಿಗ್ತೈತೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ ನನ್ನನ್ನು. ಸಿಕ್ಕಿಲ್ಲ ಅಂದರೆ ಹೋಗೋಣ ಬನ್ರಿ ಅವ್ರ ಜೊತೆ, ಸಿಗುತ್ತೇನೋ ನೋಡೋಣ. ಬರ್ತೀಯಾ? ನಾನು ಬರ್ಬೇಕಾ ಆ ಕಡೆ? ಫ್ರೆಂಡ್ಸ್ ಹಿಂಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಉಸ್ತಿಕಾಯಿ ಗಿಡ ನಮ್ಮ ಯಜಮಾನ್ರು ಬಿಡಿಸ್ಕೊಂಬಂದು ಇಟ್ಟಿದ್ದಾರೆ ಕಾಯಿ. ಇವತ್ತು ರಾತ್ರಿಗೆ ಇದನ್ನೇ ಸಾರು ಮಾಡಬೇಕು. ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಿಡ. ನಮ್ಮನೆ ಹತ್ರ ಉಣಿದ್ದೀನಿ ಫ್ರೆಂಡ್ಸ್. ಶೋಭಕ್ಕ 3 ಹಸುಗಳನ್ನ ಹೊಡ್ಕೊಂಡು, ಶೋಭಕ್ಕ ಈ ಕಡೆ ನಮ್ಮನೆ ಹತ್ರನೂ ಉಣಿದ್ದೀನಿ ಫ್ರೆಂಡ್ಸ್ ಹುಸಿಕಾಯಿ ಗಿಡ, ಇನ್ನೂ ಚಿಕ್ಕದು. ಒಬ್ಬ ನೋಡಿ ಫ್ರೆಂಡ್ಸ್, ಕರ್ಬೇ ಸೊಪ್ಪು ಫ್ರೆಂಡ್ಸ್. ನೋಡಿ ಯಾರೋ ತೊಗೊಂಬಂದು ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಎಷ್ಟೊಂದು ಸೊಪ್ಪು ಇದೆ ಇಲ್ಲಿ. ಸಿಟಿಗಳ ಕಡೆ ಎಷ್ಟು ಕಾಸು ಕೊಡಬೇಕು ಅಲ್ವಾ ಫ್ರೆಂಡ್ಸ್? 5 ರೂಪಾಯ 10 ರೂಪಾಯ ನಮಗೆ ಗೊತ್ತಿಲ್ಲ, ಯಾಕಂದರೆ ನಾವು ಕೊಂಡ್ಕೊಂಬರಲ್ಲ. ನೋಡಿ ಇದೆಲ್ಲ ಕರ್ಬೇ ಸೊಪ್ಪೆ. ಮಾರಿದರೆ ತುಂಬ ದುಡ್ಡು ಬರ್ತಾಯಿತ್ತು, ಮಾರಿಲ್ಲ ಫ್ರೆಂಡ್ಸ್. ಅವ್ರು ಯಾಕೋ ಎಲ್ಲ ಒಡೆದು ಇಲ್ಲ ಹಾಕ್ಬಿಟ್ಟಿದ್ದಾರೆ. ಬಾ, ಏನು ಬಿಸಿಲು ಹೊಡಿತೈತೆ. ಇದೆಲ್ಲ ಮಳೆನೇ ಅಲ್ಲ ಶೋಭಕ್ಕ? ಗ್ಯಾರಂಟಿ ಹೊತ್ತು ಮಳೆ ಬರ್ತೈತೆ. ಫ್ರೆಂಡ್ಸ್ ನಾನು ತೊಗೊಬೇಕು ಅಂದ್ಕೊಂಡಿದ್ದೀನಿ ಹಸುನ. ಶೋಭಕ್ಕ ತಗೋ ಅಂತ ಹೇಳ್ತಿದ್ದಾಳೆ. ಯಾಕೆ ಹೇಳಿ ತಗೋ ಅಂತ ಹೇಳ್ತಾರದು? ಜೊತೆಗೆ ಸಿಗ್ತಾಳೆ ಅಂತ ಅಲ್ವಾ ಶೋಭಕ್ಕ? ಜೊತೆಗೆ ಸಿಕ್ಕಬೇಕು, ಜೊತೆಗೆ ಬೇಕು ಅಂತ ನನ್ನ ಹಸು ತಗೋ ಅಂತ ಹೇಳ್ತದೆ.
ಹೋಗ್ಲಿ, ನನ್ನ ಕೈಲಿ ಆಗುತ್ತಾ ಫ್ರೆಂಡ್ಸ್ ಹಸು ಎಲ್ಲ ಮೇಯಿಸೋದಕ್ಕೆ?
ನೋಡೋಗಿ ಆ ಕಡೆ, ಆಗ ನೋಡ ಅಲ್ಲಿ ಆ ನುಗ್ಗೆ ಸೊಪ್ಪು ಮರ ಕಡೆ ಅಲ್ಲಿ ಕಂಪಲ್ಸರಿ ಐತೆ, ಹೋಗು.
ಎಲ್ಲಿ ಅಲ್ಲಿ ಸಿಗ್ತೈತಾ? ಹೋಗಕ್ಕೆ ದಾರಿ ಐತಾ ಇಲ್ಲಿ?
ಐತೆ, ಹೋಗು.
ನೋಡೋಣ ಬನ್ನಿ ಫ್ರೆಂಡ್ಸ್, ಏನೋ ಅಣಬೆ ಸಿಗ್ತೈತೆ ಬಾ ಅಂತ ಕರ್ಕೊಂಬಂದವಳೆ. ಸಿಕ್ಕಿದ್ರೆ ನಮ್ಮ ಅದೃಷ್ಟ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ವರ್ಷ ವರ್ಷನೂ ಸಿಗುತ್ತೆ ಫ್ರೆಂಡ್ಸ್ ಅಣಬೆ, ಅದಕ್ಕೆ ನೋಡು ಅಂತ ಹೇಳ್ತಾ ಇರೋದು. ಆದರೆ ಸಿಗಬೇಕಲ್ಲ ಫ್ರೆಂಡ್ಸ್, ಆ ಅಣಬೆ ಸಿಗೋಕ್ಕೂ ಹಣೆ ಬರದಲ್ಲಿ ಬರ್ದಿರ್ಬೇಕಂತೆ. ದಾರಿ ಇಲ್ಲ ಫ್ರೆಂಡ್ಸ್ ಇಲ್ಲಿ ಹೋಗೋಕ್ಕೆ, ದಾರಿ ಇಲ್ಲ, ಆಗಲ್ಲ ಫ್ರೆಂಡ್ಸ್ ಹೋಗೋಕ್ಕೆ. ನೋಡಿ ದಾರಿ ಯಾವ ಥರ ಇದೆ ಅಂತ. ಹಾಂ, ಅಲ್ಲಿ ಹೋಗೋಕ್ಕೆ ದಾರಿ ಇಲ್ಲ, ದಾರಿ ಇಲ್ಲ. ಹಾವೇನಾದರೂ ಇದ್ದರೆ ಬಿಸಿಲಿಗೆ, ಅಲ್ಲ ಹಾವುಗಳೇನಾದರೂ ಇದ್ದರೆ ಈ ಬಿಸಿಲಲ್ಲಿ ನೋಡು ತುಂಬ ಸಿದ್ಗೈತೆ ಶೋಭಕ್ಕ, ಆಗಲ್ಲ ಬಾ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಊರು ಎಲ್ಲ ಯಾವ ಥರ ಕಾಣಿಸುತ್ತೆ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ, ದೂರದಿಂದ ನೋಡಿದ್ರೆ ಯಾವ ಥರ ಕಾಣಿಸುತ್ತೆ ನೋಡಿ. ಹಳ್ಳಿ ಹಳ್ಳಿನೇ ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದರೆ. ನಿಜವಾಗ್ಲೂ ಹಳ್ಳಿ ಅಷ್ಟು ಸಿಟಿ ಬರಲ್ಲ ಅಲ್ವಾ ಶೋಭಕ್ಕ? ಹಳ್ಳಿನಲ್ಲಿ ಏನಿರುತ್ತೆ ಫ್ರೆಂಡ್ಸ್, ಗಾಳಿ ಇಲ್ಲ, ಒಂದು ವಾತಾವರಣ ಇಲ್ಲ, ಅದೇ ಮನೆ, ಅದೇ ಜಾಗ, ಅದೇ ಸಂದು ಗೊಂದಿ. ಇಷ್ಟು ಫ್ರೀಡಮ್ ಆಗಿರುತ್ತಾ ಹೇಳಿ ಸಿಟಿಗಳ ಕಡೆ? ನಮ್ಮ ಹಳ್ಳಿನೇ ಹಳ್ಳಿ ಚಂದ. ಈ ರೋಜಾ ತೋಟ ಎಲ್ಲ ಫುಲ್ಲು ಶೋಭಾಕ್ ನೋಡಿದೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ. ಒಂದು ದಿವಸನಾದರೂ ನನಗೆ ಹೂವು ಕೊಟ್ಟಿಲ್ಲ ಫ್ರೆಂಡ್ಸ್, ತಗೋ ಪೂಜೆ ಮಾಡು ಅಂತ ಒಂದು ದಿವಸನೂ ಹೂವು ಕೊಟ್ಟಿಲ್ಲ. ಇಷ್ಟು ದೊಡ್ಡ ತೋಟ ಇಟ್ಕೊಂಡು ಎಷ್ಟೊಂದಿದೆ ನೋಡಿ ಹೂವಿನ ತೋಟ. ಎಲ್ಲಿ ಬಾ, ಹಂಗೆ ಹೋಗೋಣ. ನೀನು ನಿಂತ್ಕೊಂಡು ಇಲ್ಲಿ ಏನು ಮಾಡ್ತೀಯ? ಬಾ ನನ್ನ ಜೊತೆ.
ಹಸುಗಳನ್ನ ಕಟ್ಟಕ್ಕಾಗ್ಬೇಡ, ಮೇಯ್ಲಿ.
ಕಟ್ಟಾಕಿಯ ಬಾ, ಮೇಯ್ಕೊಂಡಿರ್ಲಿ.
ಹ್ಞೂ ಹ್ಞೂ.
ನಾವು ಹೋಗಿದ್ದ ಕಡೆ ಎಲ್ಲ ಅಣಬೆ ಸಿಕ್ಕೋಂಗಿದ್ದಿದ್ರೆ ಹೆಂಗೋ ಇರ್ತಿತ್ತು. ನೋಡಿ ಫ್ರೆಂಡ್ಸ್, ಸುಮ್ಮನೆ ಸಿಕ್ಕಲ್ಲ ಅಣಬೆ. ಹಿಂಗೆ ತಿರುಗಬೇಕು, ಅದು ಹಿಂಗೆ ತಿರುಗಿದ್ರೂ ಸಿಕ್ಕಲ್ಲ ಫ್ರೆಂಡ್ಸ್. ಅದು ನಮ್ಮ ಮನೇಲಿ ಬರ್ದಿರಬೇಕು, ಇಲ್ಲ ಒಂದು ಅದ್ರ ಮೇಲೆ ನಮ್ಮ ಹೆಸ್ರು ಇರಬೇಕು. ಹಂಗಿದ್ರೆ ಮಾತ್ರ ಅಣಬೆ ಸಿಕ್ಕೋದಿಲ್ಲ, ಅಂದರೆ ಸಿಕ್ಕಲ್ಲ. ಬೇಕಾದರೆ ಹುಡ್ಕೊಂಡೋದ್ರೆ ಮಟನ್ನು ಚಿಕನ್ನು ಎಲ್ಲ ಸಿಗುತ್ತೆ, ದುಡ್ಡು ಕೊಟ್ಟರೆ ಸಿಕ್ಬಿಡುತ್ತೆ. ಈ ನಮ್ಮ ಹಾಳಣಬೆ, ನಾಟಿ ಅಣಬೆ ಹುಡುಕಿದ್ರೂ ಸಿಕ್ಕಲ್ಲ, ದುಡ್ಡು ಕೊಟ್ಟರೂ ಸಿಕ್ಕಲ್ಲ. ಇಲ್ಲಿದೆಯಂತೆ, ನೋಡೋಣ, ಹುಡುಕ್ತೀನಿ. ಒಂದಾದರೂ ಸಿಕ್ಕಬಾರ್ದಾ? ಹೆಂಗೆ ನೋಡ್ಕೊಂಬ, ಹಿಂಗೆ ನೋಡ್ಕೊಂಬ. ಫ್ರೆಂಡ್ಸ್, ಮುಂಚೆ ಎಲ್ಲ ಇದ್ರ ಈ ಕಡೆ ಹೊಲದಲ್ಲೆಲ್ಲ ಸೊಪ್ಪು, ಅಣ್ಣೆ ಸೊಪ್ಪು, ಅಡಿಕೆ ಸೊಪ್ಪು ಎಲ್ಲ ಸಿಗ್ತಾಯಿತ್ತು ಫ್ರೆಂಡ್ಸ್. ಇವಾಗೆಲ್ಲ ಏನು ಸಿಕ್ಕೋದೇ ಇಲ್ಲ ಫ್ರೆಂಡ್ಸ್, ಸೊಪ್ಪುಗಳೆಲ್ಲ ಖಾಲಿ ಆಗ್ಬಿಟ್ಟಿದೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಸೇಮ್ ಹಾವಿದ್ದಂಗೆ ಇಲ್ವಾ ಅದು? ನೋಡಿ ಭಯ ಆಗೋಯ್ತು ಫ್ರೆಂಡ್ಸ್, ಹಾವೇನಂತ. ಅದಕ್ಕೆ ಸೈಲೆಂಟಾಗಿ ನಿಂತ್ಕೊಂಡೆ, ಆದರೆ ಹಾವಲ್ಲ ಅದು, ಒಂದು ಮರದ ತುಂಡು, ಅದು ಹಾವಿನ ತಲೆ ಥರನೇ ಕಾಣಿಸ್ಬಿಡ್ತು ನನಗೆ. ಇಷ್ಟೇ ಫ್ರೆಂಡ್ಸ್, ಇನ್ನಿಲ್ಲ ಹೋಗೋಕ್ಕಾಗಲ್ಲ, ಇರಲ್ಲ ಫ್ರೆಂಡ್ಸ್ ಇಲ್ಲೆಲ್ಲೂ. ಹಾಗೆಲ್ಲ ಹುಡ್ಕೊಂಡು ಬಂದಾಗೆಲ್ಲ ಸಿಕ್ಬಿಟ್ಟಿದ್ದೀರಿ ಅಣಬೆ. ಅಣಬೆಗೆ ಇಷ್ಟೊಂದು ಬೆಲೆ ಇರ್ತಾ ಇರಲಿಲ್ಲ ಅನಿಸುತ್ತೆ. ಜೋಳ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಜೋಳದ ತೋಟ. ಫ್ರೆಂಡ್ಸ್, ನಮ್ಮ ಹಳ್ಳಿ ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಹೇಗಿದೆ ಅಂತ ಹೇಳಿ. ಲೇದು. ಅಣ್ಣೆ ಸೊಪ್ಪಲ್ಲೇ ಸಿಕ್ಕಲ್ವಾ ಇಲ್ಲಿ ಈ ಕಡೆ? ಯಾವ ಕಡೆ? ನೀನು ಬರಲ್ಲ, ನನಗೆ ಕಲಿಸು. ನನಗೂ ಬೇಡ ಹೋಗಮ್ಮ, ಅದು ವಾಯಿ. ಕನಕಾಂಬ್ರ ಬೇಜಾನ್ ಸಿಗ್ತೈತಲ್ಲ ನಿನಗೆ?
ಸೊಪ್ಪೇನು ಸಿಕ್ಕಲ್ಲ ಇದರಲ್ಲಿ. ಫ್ರೆಂಡ್ಸ್, ಸೌದೆ ನೋಡಿ. ಆವಾಗ ನಮಗೆ ಒಲೆನಲ್ಲಿ ಮಾಡಬೇಕಾದ್ರೆ ಇಷ್ಟು ಮಾತ್ರ ಸೌದೆ ಸಿಕ್ಕಿದ್ರೆ ಸಾಕು ಫ್ರೆಂಡ್ಸ್. ಗಟ್ಟಿ ಸೌದೆ ಅಂತಂದರೆ ನೋಡಿ ಇದು ನಮಗೆ ಅಡುಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಇಷ್ಟು ಗಟ್ಟಿ ಸೌದೆ ಚೆನ್ನಾಗಿ ಒಣಗ್ಬಿಟ್ಟಿದೆ ಫ್ರೆಂಡ್ಸ್. ಆಯ್ತಾಯ್ತಾ? ಮಗು ಕೂಡ ಪೇಸಕ್ಕೆ ಸಿಗ್ಬೇಕ್ರ ನಮ್ಮ. ಕಾಣಿಸ್ರ.
ఇవన్నీ ఏడ్చి ఏడ్చి వచ్చిన కావ వచ్చే మండే వస్తుంది. నేనే రావద్దని.
ನಾಳೆ ಎಲ್ಲ ಫುಲ್ಲು.